ಈಗಲೂ ನಾನು ರೆಕಾರ್ಡು ನನ್ನ ಮೊಬೈಲ್ ಒಳಗೆ ಎಲ್ಲ ಫೋನಿಂದೆಲ್ಲ ಪ್ರತಿಯೊಂದು ಇದೆ. ಅವರು ನಾನು ನಾನು ನನ್ನ ಇದು ಯಾರ ಮಾತು ಕೇಳ್ಕೊ ನಾನೇನು ಮಾಡಿಲ್ಲ. ನಾನು ನಾನು ಅಧಿಕಾರಿ.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ಸರಿ.
ಮಹಾನಗರ ಪಾಲಿಕೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಂತಹ ಮೂರ್ತಿ ಮೇಲೆ ಆಗಿರುವಂತಹ ಕಿರುಕುಳದ ಹಿನ್ನೆಲೆ ಇವತ್ತು ಅವರೊಂದು ವಿಡಿಯೋನ ಪ್ರಚಾರಪಡಿಸಿ ಇವತ್ತು ಅಬ್ಸ್ಕ್ಯಾಂಡ್ ಆಗಿದ್ದರು. ಇದೊಂದು ಆತಂಕಕಾರಿಯಾದಂಥ ವಿಷಯ. ಹೀನ ಮನಸ್ ಮನಸ್ಥಿತಿ ಉಳ್ಳಂಥ ವ್ಯಕ್ತಿಗಳು ಈ ಪೌರಕಾರ್ಮಿಕರು ದೇವರೆಂದು ಪೂಜಿಸುತ್ತಾ ಬಾಯಿ ಮಾತಲ್ಲಿ ಹೇಳುವಂಥ ವ್ಯಕ್ತಿಗಳು ಇವತ್ತು ಅವರ ಸಾವಿಗೆ ಕಾರಣರಾಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ನನ್ನ ಧಿಕ್ಕಾರವಿದೆ. ಹಾಗೆ ಕೂಡಲೇ ಅಂಥ ವ್ಯಕ್ತಿಗಳನ್ನು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳು ಕೂಡಲೇ ಬಂಧಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತವನ್ನು ಆಗ್ರಹ ಮಾಡ್ತೇನೆ. ಹಾಗೆ ಈ ಈ ಥರದ ಕಿರುಕುಳಗಳಿಗೆ ನನ್ನ ನೌಕರು ಯಾವುದೇ ಥರದ ಎದೆಗುಂದಬಾರದು. ಏನೇ ಸಮಸ್ಯೆಗಳಿದ್ದರೆ ನಮ್ಮೊಟ್ಟಿಗೆ ಹಂಚ್ಕೊಂಡ್ರೆ ಅದಕ್ಕೆ ಪರಿಹಾರ ಕೊಟ್ಟೋ ನಿಟ್ಟಿನಲ್ಲಿ ಸಂಘಟನೆ ಯಾವಾಗಲೂ ಬದ್ಧವಾಗಿರುತ್ತದೆ. ಯಾರಿಗೂ ಸಹ ಆ ಎದುರುವಂಥ ಎದುರಿಸುವಂಥ ಸಂಘಟನೆ ಅಲ್ಲ. ನನ್ನ ಶೋಷಿತ ಪೌರ ಕಾರ್ಮಿಕರ ಪರವಾಗಿ ಅತ್ ತುಂಬವಾದಂಥ ಉತ್ತಮವಾದಂಥ ಕೆಲಸವನ್ನು ಮಾಡಿ ಅವರಿಗೆ ದ ಆತ್ಮಧೈರ್ಯ ಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾಯಿದೆ. ಆದರೆ ಈ ಕೃತ್ಯ ನಿಜವಾಗಲೂ ಖಂಡನೀಯ. ಹಾಗೆ ಈಗ ಮಾಜಿ ಕೌನ್ಸಿಲರ್ಗಳಂತ ಹೇಳ್ಕೊಂಡು ಇನ್ನೂ ಅಧಿಕಾರದಲ್ಲಿ ಇದೀವಿ ಅನ್ನೋ ಹಂಬಲಿನಲ್ಲಿ ಈ ಥರದ ಒಂದು ದುರಹಂಕಾರವಾಗಿ ನಡೀತಾ ಇದ್ದಾರೆ. ದಯವಿಟ್ಟು ಇದನ್ನು ತಾವು ನಿಲ್ಲಿಸಬೇಕು. ಹಾಗೆ ಅದಕ್ಕೆ ಸಹ ಈ ಮೇಲಧಿಕಾರಿಗಳು ಸಹ ಸೊಪ್ಪಾಗ್ತಾ ಇರುವುದು ಇದೊಂದು ಆತಂಕಕಾರಿಯಾದಂಥ ವಿಷಯ.
ಇವತ್ತು ಘಟನೆ ಏನು ನಡೀತು? ಮೂರ್ತಿಯವರು ನಿಮ್ಗೆ ಎಲ್ಲಿ ಸಿಕ್ಕಿದ್ರು ಕೊನೆಗೆ? ಏನಂತ?
ಮೂರ್ತಿಯವರು ನನಗೆ ಎರಡು ಮೂವತ್ತೈದಕ್ಕೆ ಆ ಬಿ ಬಿ ಸ್ಟೇಟಲ್ಲಿ ರಾಜು ಅನ್ನೋರು ನನಗೆ ಒಂದು ಫೋನ್ ಕಾಲ್ ಮಾಡ್ತಾರೆ. ಅಣ್ಣ, ಈ ಥರದೊಂದು ವಿಡಿಯೋನ ಹಂಚಿ ನಿಮ್ಮ ನೌಕರು ಈಗ ಆ ವಿಷ ಕುಡಿತಾ ಇದ್ದೀನಿ ಅಂತೇಳಿ ವಿಡಿಯೋನ ಹಂಚ್ಕೊಂಡು ಎಕ್ಸ್ಟೆಂಡ್ ಆಗಿದ್ದಾರೆ ಅಂತ ಸುದ್ದಿ ತಿಳಿದ ತಕ್ಷಣ ನಾನು ಅದಕ್ಕಿಂತ ಮುಂಚೆಯಾಗಿ ಅಲ್ಲಿನ ವಾರ್ಡ್ನ ಅಧಿಕಾರಿಗಳು, ಹೆಲ್ತ್ ಇನ್ಸ್ಪೆಕ್ಟರ್ಗಳು ಆಗಲೇ ಕಾರ್ಯಪ್ರವೃತ್ತರಾಗಿದ್ದರು. ನಾನು ಸಹ ಅವ್ರ ಜೊತೆ ಸೇರಿಕೊಂಡು ಆ ಪೊಲೀಸ್ನವರಿಂದ ಆ ಮೊಬೈಲ್ ಟ್ರ್ಯಾಕನ್ನು ಮಾಡಿಕೊಂಡು ನಾವು ಲಕ್ಕೊಳ್ಳಿವರೆಗೂ ಹೋಗಿದ್ದು. ಲಕ್ಕೊಳ್ಳಿಯಲ್ಲಿ ಹೋದಾಗ ಅವರು ಆರು ಮೂವತ್ತಕ್ಕೆ ನನ್ನ ಫೋನನ್ನು ರಿಸೀವ್ ಮಾಡಿದ್ರು. ಫೋನನ್ನು ರಿಸೀವ್ ಮಾಡಿದಾಗ ಅವರಿಗೆ ಸಾಂತ್ವನವನ್ನು ಹೇಳಿ ಧೈರ್ಯವನ್ನು ತುಂಬಿ ನಮ್ಮೊಟ್ಟಿಗೆ ಅವ್ರನ್ನ ಸುಖಾಂತ್ಯವಾಗಿ ಕರ್ಕೊಂಬಂದಿದ್ದೇವೆ. ಹಾಗೆ ನಿಜವಾಗಲೂ ನಮ್ಮ ಈ ಒಂದು ಅವರ ಸಿಗಲಿಕ್ಕೆ ಮೂಲ ಕಾರಣ ಪೊಲೀಸ್ ಇಲಾಖೆ. ಅವರಿಗೆ ನಾನು ನನ್ನ ಸಂಘದ ವತಿಯಿಂದ ಕೃತಜ್ಞತೆಯನ್ನು ಹೇಳ್ತೇನೆ.
ಕಿರುಕುಳದ ಬಗ್ಗೆ ನಿಮ್ಮ ಹತ್ರ ಏನಾದ್ರು ಹೇಳಿದ್ರಾ ಮೂರ್ತಿ ಅವರು?
ಇಲ್ಲ, ಕಿರುಕುಳದ ಬಗ್ಗೆ ನನ್ನ ಹತ್ರ ಯಾವಾಗಲೂ ಹಂಚ್ಕೊಂಡಿಲ್ಲ. ಎಲ್ಲ ನೌಕರು ಹಂಚ್ಕೊತಾರೆ, ಬಟ್ ಈ ನೌಕರು ನನ್ನ ಜೊತೆ ಹಂಚ್ಕೊಂಡಿಲ್ಲ. ಹಂಚ್ಕೊಂಡಿದ್ದು ಅದಕ್ಕೊಂದು ಪರಿಹಾರಗಳನ್ನು ಕಂಡ್ಕೊಳೋದು ಮಾಡ್ತಿದ್ದೋ ನಾವು.
ಸರ್, ಈ ಥರದ ವ್ಯವಸ್ಥೆ ಮೂರ್ತಿಯವ್ರಿಗೆ ಮಾತ್ರನಾ, ಬೇರೆ ಬೇರೆ ಕಾರ್ಮಿಕರು?
ಇಲ್ಲ, ಬೇರೆ ಕಾರ್ಮಿಕರುಗಳು ಸಹ ಆಗಿದೆ. ಆದಂಥ ಸಂದರ್ಭದಲ್ಲಿ ಸಂಘಟನೆ ಅದನ್ನು ಪ್ರೊಟೆಸ್ಟ್ ಮಾಡಿ ತಾಬಂದಿಗೆ ತರುವಂಥ ಕೆಲಸವನ್ನು ಯಾವಾಗಲೂ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಸ್ವಲ್ಪ ಅತಿ ಹೆಚ್ಚಾಗಿ ಏನು ಈ ಮಾಜಿ ಕಾರ್ಪೊರೇಟ್ರು ಒಂದಲ್ಲ ಒಂದು ನೌಕರಿಗೆ ಈ ಥರದ ಒಂದು ಕಿರುಕುಳ ನಿರಂತರವಾಗಿ ನನ್ನ ಗಮನಕ್ಕೆ ಬಂದಿದೆ. ನಾನು ಸಹ ಅವರಿಗೆ ಒಂದೆರಡು ಮಾ ಎರಡು ಬಾರಿ ತಾಕೀತು ಸಹ ಮಾಡಿದ್ದೀವಿ, ಈ ಥರ ಎಲ್ಲ ಮಾಡಬಾರ್ದು, ನೀವು ಅವರಿಂದ ಪ್ರೀತಿಯಿಂದ ಕೆಲಸ ತಗೊಳ್ಬೇಕು ಅಂತೇಳಿ.
ಹ್ಞೂ
ಆದರೂ ಸಹ ಇದೊಂದು ಘಟನೆ ದುರದೃಷ್ಟಕರ. ಬಟ್ ಆದರೆ ಏನಪ್ಪ ಅಂತ ಹೇಳಿದ್ರೆ ನನ್ನ ನೌಕರ ಇವತ್ತು ಜೀವಂತವಾಗಿ ನಮ್ಮ ಒಟ್ಟಿಗೆ ಇರೋದೇ ನಮಗೆ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಈಗ ಇರೋ ಪೌರ ಕಾರ್ಮಿಕರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ? ಧೈರ್ಯ ಏನು ಹೇಳ್ತೀರಾ?
ನನ್ನ ಪ್ರೀತಿಯ ಪೌರಕಾರ್ಮಿಕರೇ, ಯಾರೇ ಸಮಸ್ಯೆ, ಅಧಿಕಾರಿ ಇರ್ಬೋದು, ನಾಗರಿಕರಿರ್ಬೋದು, ಹಾಗೆ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಈ ಥರದ ಕಿರುಕುಳನ ಕೊಟ್ಟರೆ ಖಂಡಿತ ನನಗೆ ನನ್ನ ಜೊ ನನ್ನ ಜೊ ಸಂಘದ ಜೊತೆ ಹಂಚ್ಕೊಳ್ಳಿ, ಅದಕ್ಕೆ ಖಂಡಿತವಾಗಿ ಪರಿಹಾರ ಮಾಡ್ತೀವಿ. ಆದರೆ ತಮ್ಮ ಕೆಲಸವನ್ನು ತಾವು ನಿಷ್ಠೆಯಿಂದ ಯಾವಾಗಲೂ ಮಾಡ್ತಾ ಇರ್ತೀರ ನೀವು, ಅದಕ್ಕೆ ನಂದು ಯಾವಾಗಲೂ ಬೆಂಬಲ ಇರ್ತದೆ.
ಓಕೆ.